ಒಬ್ಬ ವ್ಯಕ್ತಿ ಅವರು ಬೇಸಿಕಲಿ ಆಯುರ್ವೇದ ಡಾಕ್ಟರ್ ಆಗಿರ್ತಾರೆ, ಆದರೆ ಅವ್ರಿಗೆ ಹಗಲತ್ತೆಲ್ಲ ಸರಿ ಇದ್ದಂಥ ವ್ಯಕ್ತಿಗೆ ರಾತ್ರಿ ಮಾತ್ರ ಸಮಸ್ಯೆ ಶುರು ಆಗುತ್ತೆ. ವಿಶೇಷವಾಗಿ ಏನು ಸಮಸ್ಯೆ ಅಂತಂದರೆ ಅವ್ರಿಗೆ ಬೆನ್ನು ನೋವು, ಪಕ್ಕೆಲುಬು ನೋವು ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ.
ಒಬ್ಬ ನಾನ್ ಡಾಕ್ಟ್ರಾಗಿ ಸೈನ್ಸು ಇನ್ನೊಂದು ಮತ್ತೊಂದು ಅಂತ ನಂಬೋ ನಾನು ಇವ್ರ ಹತ್ರ ರೇಖಿ ಹಿಪ್ನೋಟೈಸ್ ಅದೇನು ನಿಜ, ಹೇಗೆ ಹೋಗೋಕ್ಕಾಗತ್ತೆ? ಅವ್ರಿಗೆ ಯಾವುದೇ ರೀತಿಯಾದಂತಹ ಮೂಢನಂಬಿಕೆಗಳಿಲ್ಲ. ಕೊನೆಗೂ ನೋಡೋಣ ಅನ್ನೋ ಒಂದು ಕಾನ್ಸೆಪ್ಟಿಂದ ಅವರು ನಮ್ಮ ಹತ್ರ ಬರ್ತಾರೆ. ಇಲ್ಲ ಯಾರೋ ಜೋರಾಗಿ ಒಂದು ಸೂಜಿ ತಗೊಂಡು ಚುಚ್ಚೋ ಥರ ಫೀಲ್ ಆಗೋದು, ಮತ್ತು ಕುತ್ತಿಗೆ ಯಾರೋ ಇಸ್ಕ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗೋದು, ತಲೆನೋವು ಬರೋದು, ಮತ್ತು ಹೊಟ್ಟೆ, ಮುಖ್ಯವಾಗಿ ಹೊಟ್ಟೆ ಪ್ರಾಬ್ಲಮ್, ಹೊಟ್ಟೆ ಫುಲ್ಲು ಊದ್ಕೊಂಡಿದೆ, ಗ್ಯಾಸ್ಟ್ರಿಕ್ ಟ್ರೀಟ್ಮೆಂಟ್ ಆಗುತ್ತೆ, ಮತ್ತು ಹೊಟ್ಟೆಲಿ ಏನೋ ಗಡ್ಡೆ ಥರ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ಹಿಪ್ನೋಟೈಸನ್ನು ಮಾಡೋವಾಗ ಗೊತ್ತಾದಂಥ ವಿಷಯ ಏನು ಅಂತಂದರೆ, ಅವರಲ್ಲಿ ಒಂದು ಬೇರೆ ಒಂದು ನೆಗೆಟಿವ್ ಎನರ್ಜಿ ಬಂದು, ಅಂದರೆ ಬೇರೆ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಬಂದು ಅದು ಅವ್ರಿಗೆ ಕನೆಕ್ಟ್ ಆಗಿದೆ. ಈಗ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಇನ್ನೊಂದು ಸಬ್ಕಾನ್ಷಿಯಸ್ ಮೈಂಡ್ಗೆ ಕನೆಕ್ಟ್ ಆಗಬೇಕು ಅಂದರೆ ಅವರು ಪರಿಚಯನೇ ಇರಬೇಕು ಅಂತ ಇಲ್ಲ, ಅಥವಾ ನಮ್ಮ ರಿಲೇಷನೇ ಆಗಬೇಕು ಅಂತ ಇಲ್ಲ.
ಓಕೆ.
ನಾವು ರೇಖಿ ಮಾಡ್ಕೊಡದೆ ಅಥವಾ ನಾವು ಹೇಳಿದ್ದನ್ನು ಫಾಲೋ ಮಾಡದೆ, ಅಥವಾ ನಾವು ಹತ್ತು ಟೈಮ್ ಹೇಳಿರ್ತೀವಿ, ಅವ್ರು ಎರಡು ಟೈಮ್ ಮೂರು ಟೈಮ್ ಮಾಡಿರ್ತಾರೆ, ಆ ಥರ ಮಾಡಿಬಿಟ್ಟು ಅರ್ಧಂಬರ್ಧ ಮಾಡಿ ಬಿಸಾಕಿದ್ರೆ ರಿಸಲ್ಟ್ ಅನ್ನೋದು ಬರೋದಿಲ್ಲ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಕಳೆದ ಹದಿನಾರು ವರ್ಷಗಳಿಂದ ರೇಖಿ ಮತ್ತು hypnotism ಮೂಲಕ ರೋಗಗಳ ಚಿಕಿತ್ಸೆ ಮಾಡ್ತಿರುವಂಥ, ಟ್ರೀಟ್ಮೆಂಟ್ ಮಾಡ್ತಿರುವಂಥ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಆಗಿರುವಂಥ ಡಾಕ್ಟರ್ ಭರಣಿ ರಾಜು ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show. ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ. ಸೊ ಡಾಕ್ಟರ್ ಭರಣಿ ರಾಜು ಅವರು ನಾನು ಈಗಾಗಲೇ ಹೇಳಿದ್ರು, ಕಳೆದ ಹದಿನಾರು ವರ್ಷಗಳಿಂದ ಅವರು ಹೊಸಕೋಟೆನಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಬೆಂಗಳೂರು ಸಮೀಪ.
ಹೌದು ಸರ್.
ಓಕೆ, ನೂರಾರು ಪೇಷಂಟ್ಸ್ಗಳನ್ನ ಟ್ರೀಟ್ ಮಾಡಿದ್ದಾರೆ. ಇವತ್ತು ನಾವು ಅವರಿಗೆ ಕೆಲವೊಂದು ಸಮಸ್ಯೆಗಳು ಮತ್ತು ಅವುಗಳಿಗೆ ಇರಬಹುದಾದ ಪರಿಹಾರಗಳು ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಒಂದು ಸಮಸ್ಯೆ ಅಂದರೆ ಮೇಡಮ್ ಬಗೆಹರಿಸುವ ಸಮಸ್ಯೆಗಳನ್ನ ನಾವು ಮಾತಾಡ್ತಾ ಇದ್ದೀವಿ, ಜೊತೆಗೆ ಇವ್ರು ಕನ್ಸಲ್ಟ್ ಮಾಡಿರೋ ಸಮಸ್ಯೆಗಳನ್ನ ಮಾತಾಡ್ತಾ ಇದ್ದೀವಿ ಮತ್ತು ಅದಕ್ಕೆ ವಿಡಿಯೋ ಏನು ಮಾಡ್ಕೊಂಡಿದ್ದಾರೆ ಆ ವಿಡಿಯೋನೂ ಕೂಡ ನಾವು ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಪ್ಲೇ ಕೂಡ ಮಾಡ್ತೀವಿ. ಸೊ ಅಂಥ ಒಂದು ಸಮಸ್ಯೆ ನಾನು ಇವತ್ತು ಫಸ್ಟ್ ತಗೋತಾ ಇರೋದು, ಒಬ್ಬ ವ್ಯಕ್ತಿ ಅವರು ಬೇಸಿಕಲಿ ಆಯುರ್ವೇದ ಡಾಕ್ಟರ್ ಆಗಿರ್ತಾರೆ, ಆದರೆ ಅವ್ರಿಗೆ ರಾತ್ರಿ ಹಗಲತ್ತೆಲ್ಲ ಸರಿ ಇದ್ದಂಥ ವ್ಯಕ್ತಿಗೆ ರಾತ್ರಿ ಮಾತ್ರ ಸಮಸ್ಯೆ ಶುರು ಆಗುತ್ತೆ. ವಿಶೇಷವಾಗಿ ಏನು ಸಮಸ್ಯೆ ಅಂತಂದರೆ ಅವ್ರಿಗೆ ಬೆನ್ನು ನೋವು, ಪಕ್ಕೆಲುಬು ನೋವು ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ, ಎಲ್ಲಕ್ಕಿಂತ ಮುಖ್ಯವಾಗಿ ಎದೆ ಮೇಲೆ ಯಾರೋ ಕೂತ್ಕೊಂಡಂಗೆ ಮತ್ತು ಕುತ್ತಿಗೆನ ಯಾರೋ ಹಿಡ್ದಂಗೆ ಈ ಥರ ಸಮಸ್ಯೆ ಆಗ್ತಿರುವಂಥ ವ್ಯಕ್ತಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಆ ಥರ ವ್ಯಕ್ತಿ ಬಗ್ಗೆ, ಆ ಥರ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮೇಡಮ್, ಇದು ಏನು ಸಮಸ್ಯೆ ಬೇಸಿಕಲಿ ಮತ್ತು ಇದಕ್ಕೇನು ಪರಿಹಾರ?
ಸರ್, ಇವರು ಬಂದು ಈಗ ನೀವೇ ಹೇಳ್ದಂಗೆ ಆಯುರ್ವೇದಿಕ್ ಡಾಕ್ಟರ್ ಆಗಿದ್ದರು. ಅವರು ಎಲ್ಲ ಸಮಸ್ಯೆಗಳಿಗೆ ಆಲ್ಮೋಸ್ಟ್ ಅವರೇ ಮೆಡಿಸಿನನ್ನು ತಗೊಳ್ತಾಯಿದ್ರು. ಮತ್ತು ಅವರು ಇಂಗ್ಲೀಷ್ ಮೆಡಿಸಿನನ್ನು ಸಹ ಅವರು ಟ್ರೈ ಮಾಡಿದರು. ಇದರಲ್ಲಿ ಮುಖ್ಯವಾಗಿ ಅವ್ರನ್ನ ಕಾಡ್ತಾ ಇದ್ದಂಥ ದೊಡ್ಡ ಸಮಸ್ಯೆ ಏನು ಅಂತಂದರೆ, ಹೊಟ್ಟೆಯಲ್ಲಿ ಏನೋ ನನಗೆ ಒಂಥರ ಊದ್ಕೊಂಡಿದೆ, ಹೊಟ್ಟೆಲಿ ಏನೋ ನನಗೆ ಒಂಥರ ಗಡ್ಡೆ ಥರ ಇದೆ, ಬಟ್ ಯಾವುದೇ ಸ್ಕ್ಯಾನಿಂಗ್ ಮಾಡಿದ್ರೂ ಸಹ ಅದು ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಇವರು ಒಬ್ಬ ಡಾಕ್ಟ್ರ್ ಆಗಿರೋದ್ರಿಂದ ಇವರು ಆಯುರ್ವೇದಿಕದಲ್ಲಿ ಅನೇಕ ಥರವಾದ ಟ್ರೀಟ್ಮೆಂಟನ್ನು ಸೆಲ್ಫ್ ಅವರು ಮಾಡ್ಕೊಂಡಿದ್ರು. ಮತ್ತು ಈ ಮೈನ್ ಈ ಹೊಟ್ಟೆ ಪ್ರಾಬ್ಲಮ್ಗೆ ಅಂತೇಳ್ಬಿಟ್ಟು ಸುಮಾರು ಕಡೆ ಸ್ಕ್ಯಾನಿಂಗನ್ನು ಎಲ್ಲ ಮಾಡಿಸ್ಕೊಂಡಿರೋಂಥ ವ್ಯಕ್ತಿಗಳು. ಇವರಿಗೆ ಒಂದು ಪ್ರಾಬ್ಲಮ್ ಅಲ್ಲ, ಹಲವಾರು ಸಮಸ್ಯೆಗಳು ಒಂದೇ ಬಾರಿ.
ಹ್ಞೂ ಹ್ಞೂ
ಡೈಲೆಲ್ಲ ಚೆನ್ನಾಗಿರ್ತಾರೆ, ಡೈಲಿ ಅವರ ಕ್ಲಿನಿಕಲ್ಲಿ ಬೇರೆಯವ್ರಿಗೆಲ್ಲ ಅವರು ಟ್ರೀಟ್ಮೆಂಟನ್ನು ಕೊಡೋದು ಎಲ್ಲ ಥರದಲ್ಲೂ ಚೆನ್ನಾಗಿರ್ತಾರೆ. ರಾತ್ರಿ ಒಂದು ಏಳು ಗಂಟೆ ಆಯಿತು ಅಂದಾಗ, ಅಂದರೆ ಇದಕ್ಕೆ ಮೋಸ್ಟ್ಲಿ ಇದಕ್ಕೆ ರೀಸನು ಒಂದು ನಾವು ಮೈಂಡ್ ಪ್ರಕಾರ ಹೇಳಬೇಕಂದ್ರೂ ಹಗಲೆಲ್ಲ ಅವರು ಪೇಷೆಂಟ್ಗಳಲ್ಲಿ ಬ್ಯುಸಿ ಇರ್ತಾರೆ. ಸಾಯಂಕಾಲ ಬಂದಮೇಲೆ ಮನೇಲಿ ಗಂಡ ಹೆಂಡತಿ ಅವರಿಬ್ಬರೇ ಇರ್ತಾರೆ.
ಓಕೆ, ಕರೆಕ್ಟು.
ಇಬ್ಬರೇ ಇದ್ದಾಗ ಅವರು ಮೊದಲಿಂದ ಹೆಂಡತಿ ಜೊತೆ ಕ್ಲೋಸಾಗಿ ಮಾತಾಡಿರುವಂತಹ ವ್ಯಕ್ತಿ ಅಲ್ಲ, ತುಂಬ ಸೈಲೆಂಟು. ಹೆಂಡತಿ ಜೊತೆ ಎಷ್ಟು ಬೇಕೋ ಅಷ್ಟೇ ಮಾತುಕತೆ ಇರುತ್ತೆ. ಮಿಕ್ಕ ಟೈಮೆಲ್ಲ ಕೂತ್ಕೊಂಡು ರೂಮಲ್ಲಿ ಏನಾದರೂ ಬರ್ಕೊಳ್ಳೋದು, ಏನಾದರೂ ಓದ್ಕೊಳ್ಳೋದು, ಸ್ವಲ್ಪ ಏಜ್ ಆಗಿರೋದ್ರಿಂದ ಅದ್ರ ಬಗ್ಗೆ ಅವ್ರ ಗಮನವನ್ನು ಕೊಡ್ತಾ ಇದ್ದಂತಹ ವ್ಯಕ್ತಿ. ಇಂಥ ಟೈಮಲ್ಲಿ ಅಂದರೆ ಅವರು ಲೋನ್ಲಿಯಾಗಿ ಫೀಲ್ ಆಗುವಂಥ ಟೈಮಲ್ಲಿ ಏನಾಗ್ತಾಯಿತ್ತು ಅಂದರೆ ಸಮಸ್ಯೆ ಸ್ಟಾರ್ಟ್ ಆಗ್ತಾಯಿತ್ತು. ಏನು ಪಕ್ಕ ಎಲ್ಬುಗಳಿಗೆಲ್ಲ ಯಾರೋ ಜೋರಾಗಿ ಒಂದು ಸೂಜಿ ತಗೊಂಡು ಚುಚ್ಚೋ ಥರ ಫೀಲ್ ಆಗೋದು, ಮತ್ತು ಕುತ್ತಿಗೆ ಯಾರೋ ಇಸ್ಕ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗೋದು, ತಲೆನೋವು ಬರೋದು, ಮತ್ತು ಹೊಟ್ಟೆ, ಮುಖ್ಯವಾಗಿ ಹೊಟ್ಟೆ ಪ್ರಾಬ್ಲಮ್, ಹೊಟ್ಟೆ ಫುಲ್ಲು ಊದ್ಕೊಂಡಿದೆ, ಗ್ಯಾಸ್ಟ್ರಿಕ್ ಟ್ರೀಟ್ಮೆಂಟ್ ಆಗುತ್ತೆ, ಮತ್ತು ಹೊಟ್ಟೆಲಿ ಏನೋ ಗಡ್ಡೆ ಥರ ಇದೆ, ಅದೇನಾದರೂ ಬೇರೆ ಥರ ಕ್ಯಾನ್ಸರ್ ಆ ಥರ ಇರ್ಬೋದು ಅಂತ ಅದೆಲ್ಲ ಅವರು ಚೆಕ್ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಇಲ್ಲದಾಗ ಆ ಸಮಸ್ಯೆ ಬರ್ತಾ ಬರ್ತಾ ದೊಡ್ಡದಾಗೋ ತುಂಬ ಜಾಸ್ತಿ ಆಗೋಗುತ್ತೆ. ಅವರು ಅವ್ರ ಸಮಸ್ಯೆ ಶುರುವಾದ ಮೇಲೆ ಆರನೇ ವರ್ಷ ನಮ್ಮ ಹತ್ರ ಬಂದಿದ್ದವರು.
ಓಹೋ, ಓಕೆ.
ಐದು ವರ್ಷ ಅನುಭವಿಸಿದ್ದಾರೆ ಎಲ್ಲ ಥರ ಮೆಡಿಸಿನ್ ತೊಗೊಂಡು. ಮುಖ್ಯವಾಗಿ ಅವರು ನನ್ನ ವೀಡಿಯೋಗಳನ್ನು ಸುಮಾರು ಒಂದು ಮೂರು ವರ್ಷದಿಂದ ಫಾಲೋ ಮಾಡ್ತಾಯಿದ್ರಂತೆ. ಬಟ್ ಅವ್ರ ಮೈಂಡ್ ಅದನ್ನು ಒಪ್ಪಿಲ್ಲ. ಒಬ್ಬ ನಾನ್ ಡಾಕ್ಟ್ರಾಗಿ ಸೈನ್ಸು ಇನ್ನೊಂದು ಮತ್ತೊಂದು ಅಂತ ನಂಬೋ ನಾನು ಇವ್ರ ಹತ್ರ ರೇಖಿ ಹಿಪ್ನೋಟೈಸ್ ಅದೇನು ನಿಜ, ಹೇಗೆ ಹೋಗೋಕ್ಕಾಗತ್ತೆ? ಅವ್ರಿಗೆ ಯಾವುದೇ ರೀತಿಯಾದಂತಹ ಮೂಢನಂಬಿಕೆಗಳಿಲ್ಲ. ಅಂದರೆ ಅತಿಯಾಗಿ ದೇವರನ್ನು ಪೂಜೆ ಮಾಡೋದಾಗಲಿ, ಇಲ್ಲ ಒಂದು ಪ ಒಂದು ಯಾವುದಾದ್ರು ನೆಗೆಟಿವ್ಸ್ ಇದೆ ಅಂತಾಗಲಿ, ಇದು ಯಾವುದನ್ನು ನಂಬದೇ ಇರುವಂತಹ ವ್ಯಕ್ತಿ. ಕೊನೆಗೂ ನೋಡೋಣ ಅನ್ನೋ ಒಂದು ಕಾನ್ಸೆಪ್ಟಿಂದ ಅವರು ನಮ್ಮ ಹತ್ರ ಬರ್ತಾರೆ.
ಹ್ಞೂ ಹ್ಞೂ
ನಾವು ಬಂದಾಗ ಅವ್ರಿಗೆ ನಾವು ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಕೇಳಾದ್ಮೇಲೆ ನನಗೆ ಕೆಲವು ಡೌಟ್ಗಳು ಬಂತು, ಅದರಲ್ಲೇನೋ ನೆಗೆಟಿವ್ ಎನರ್ಜಿ ಕನೆಕ್ಟ್ ಆಗಿರಬಹುದು ಅಂತ.
ಹ್ಞೂ ಹ್ಞೂ
ಕೊನೆಗೆ ನಾನು ಅವ್ರನ್ನ ಒಂದು ಹಿಪ್ನೋಟೈಸನ್ನು ನಾನು ಮಾಡಿದೆ. ಹಿಪ್ನೋಟೈಸ್ಗೆ ಎಲ್ಲರೂ ರೀಚ್ ಆಗೋದಿಲ್ಲ.
ನೂರಕ್ಕೆ ಒಂದು ಎಪ್ಪತ್ತು ಜನ ರೀಚ್ ಆಗ್ತಾರೆ, ಮೂವತ್ತು ಜನ ಯಾವುದೇ ಕಾರಣಕ್ಕೂ ರೀಚ್ ಆಗೋದಿಲ್ಲ. ಬಟ್ ಇವ್ರು ರೀಚ್ ಆದರು. ಇಲ್ಲಿ ರೀಚ್ ಆಗಿರೋರು ಅಂತ ಕೇಸ್ ಮಾತ್ರ ನಾನು ತೊಗೊಂಬಂದಿದ್ದೀನಿ. ರೀಚ್ ಆದರು. ರೀಚ್ ಆದಾಗ ಆ ವಿಡಿಯೋವನ್ನು ನೋಡಿದಾಗ ಅಂದರೆ ಅಥವಾ ಅಲ್ಲಿ ನಾನು ಟ್ರೀಟ್ಮೆಂಟನ್ನು ಕೊಡೋವಾಗ ಈಗ ತುಂಬ ಜನ ಹೇಳ್ತಾ ಇರ್ತಾರಲ್ಲ, ಇದೆಲ್ಲ ಒಂದು ಕಲ್ಪನೆ, ಭ್ರಮೆ, ಈಗ ಮಲಗ್ದ ಮಲಗ ಮಲಗಿರೋವಾಗ ಆ ವ್ಯಕ್ತಿ ಏನಂತ ಮೈಂಡಲ್ಲಿ ಅಂದ್ಕೊಂಡಿರ್ತಾನೋ ಅದೇ ಬರುತ್ತೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಬಟ್ ಈ ವ್ಯಕ್ತಿಗೆ ಆ ಒಂದು ಇದೇ ಇಲ್ಲ, ಆ ಮೈಂಡೇ ಇಲ್ಲ.
ಹ್ಞೂ
ನೆಗೆಟಿವ್ ಬಗ್ಗೆ ಆಲೋಚನೆ ಮಾಡುವಂತಹ ಒಂದು ಮೈಂಡೇ ಈ ವ್ಯಕ್ತಿಗಲ್ಲ. ಏನೋ ಒಂದು ಹೀಲಿಂಗ್ ಮಾಡಿಸ್ಕೊಂಡು ಹೋಗೋಣ, ಅಥವಾ ರೇಖೆಯನ್ನು ಕಲ್ತ್ಕೊಂಡು ನಾನು ಹೀಲ್ ಮಾಡ್ಕೊಳ್ಳೋಣ, ಇಲ್ಲ ಒಂದು ಹಿಪ್ನೋಟೈಸನ್ನು ಕಲ್ತ್ಕೊಂಡು ಆ ಗಡ್ಡೆ ವಾಶ ಒಂಥರ ವಾಶ ಆಗೋ ಥರ ಅಥವಾ ನನ್ನ ಮೈಂಡಿಂದ ಅದು ಹೋಗೋ ಥರ ಮಾಡ್ಕೊಳ್ಳೋಣ ಅಂತ ಬಂದಿದ್ದ ವ್ಯಕ್ತಿ ಅಷ್ಟೇ. ನಾವು ಹಿಪ್ನೋಟೈಸನ್ನು ಮಾಡೋವಾಗ ಗೊತ್ತಾದಂಥ ವಿಷಯ ಏನು ಅಂತಂದರೆ, ಅವರಲ್ಲಿ ಒಂದು ಬೇರೆ ಒಂದು ನೆಗೆಟಿವ್ ಎನರ್ಜಿ ಬಂದು, ಅಂದರೆ ಬೇರೆ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಬಂದು ಅದು ಅವ್ರಿಗೆ ಕನೆಕ್ಟ್ ಆಗಿತ್ತು. ಈಗ ವಿಡಿಯೋ ನೋಡಿ ನಿಮಗೆ ಗೊತ್ತಾಗತ್ತೆ. ಈಗ ಹೊಟ್ಟೆಯಲ್ಲಿ ಗಂಟಾಗಿ ಸತ್ತಿರೋದ್ರಿಂದ ನಿಮ್ಮ ದೇಹದ ಮೇಲೆ ಏನು ಪರಿಣಾಮ ಬೀರ್ತಾ ಇದೆ ನೋಡಿ.
ಎಲುಬು ಬೋನ್ಸ್ ಎಲ್ಲ ಉರಿತವೆ.
ಬೋನ್ಸ್ ಎಲ್ಲ ಉರಿತಾ ಇದೆ.
ಹ್ಞೂ ಬೆನ್ನೆಲ್ಲ ಚುಚ್ಚಿದಂಗೆ ಆಗ್ತದೆ.
ಆಮೇಲೆ ಬೆನ್ನಲ್ಲಿ ಚುಚ್ಚದಂಗೆ ಆಗ್ತಾ ಇದೆ.
ಹ್ಞೂ ಆಮೇಲೆ ರಾತ್ರಿ ಎಲ್ಲ ಕೆಟ್ಟ ಕೆಟ್ಟ ಕನಸು ಬರ್ತವೆ.
ಆಮೇಲೆ ಎಲ್ಲ ಕೆಟ್ಟ ಕೆಟ್ಟ ಕನಸು. ಓಕೆ, ಈಗ ವಿಡಿಯೋದಲ್ಲಿ ನೋಡ್ದಲ್ವಾ ಸರ್ ನೀವು ಯಾವ ಥರ ಅಂತ? ಇದು ಒಂದು ಗ ಒಂದು ಹೊಟ್ಟೆಯಲ್ಲಿ ಗಡ್ಡೆ ಇದ್ದು ಸತ್ತಿರುವಂತಹ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಏನಾಗುತ್ತೆ ಅಂದರೆ ಇವರ ಮೈಂಡ್ಗೆ ಅದು ಕನೆಕ್ಟ್ ಆಗಿರುತ್ತೆ. ಈಗ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಇನ್ನೊಂದು ಸಬ್ಕಾನ್ಷಿಯಸ್ ಮೈಂಡ್ಗೆ ಕನೆಕ್ಟ್ ಆಗಬೇಕು ಅಂದರೆ ಅವರು ಪರಿಚಯನೇ ಇರಬೇಕು ಅಂತ ಇಲ್ಲ, ಅಥವಾ ನಮ್ಮ ರಿಲೇಷನ್ನೇ ಆಗಬೇಕು ಅಂತ ಇಲ್ಲ.
ಓಕೆ
ಯಾವಾಗಾದರೂ ಒಂದು ಮನುಷ್ಯ ತನ್ನ ಒಂದು ದೇಹದ ಮೇಲೆ ತನ್ನ ಮೈಂಡ್ ಮೇಲೆ ಗಮನವನ್ನು ಕೊಡದೆ ಬೇರೆ ದೀರ್ಘವಾಗಿ ಆಲೋಚನೆಯನ್ನು ಮಾಡುವಾಗ, ಅಥವಾ ನಮ್ಗೆ ಯಾವುದಾದ್ರೂ ಅಲ್ಲಿ ಆ ಟೈಮಲ್ಲಿ ನಾವು ಬಿದ್ದಾಗ, ಅಥವಾ ನಾವೇನಾದರೂ ಎಡುದಾಗ, ಅಥವಾ ಡ್ರಿಂಕ್ಸ್ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದರ ಆ್ಯಕ್ಟಿವಿಟಿಯನ್ನು ಈ ದೇಹದ ಬಗ್ಗೆ ಕಮ್ಮಿ ಮಾಡುತ್ತೆ.
ಹ್ಞೂ
ಆಗ ಆ ಟೈಮಲ್ಲಿ ಬೇರೆ ಒಂದು ನೆಗೆಟಿವ್ ಎನರ್ಜಿ ಬಾಡಿಗೆ ಬಂದು ಸೇರಿಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ.
ಓಕೆ
ಈ ವ್ಯಕ್ತಿಗೂ ಸಹ ಅದೇ ಥರ ಸಮಸ್ಯೆ ಆಗಿತ್ತು. ಆಮೇಲೆ ನಾವು ಹಿಪ್ನೋಟೈಸಲ್ಲಿ ನೋಡಿ ಆದಮೇಲೆ ಮತ್ತು ನಾವು ನೆಕ್ಸ್ಟ್ ಸೆಲ್ಫ್ ಹಿಪ್ನೋಟೈಸ್ ಅಂತ ಮಾಡಿದಾಗ ಆಗ ನಾವು ಅವ್ರ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ಆ್ಯಕ್ಟಿವ್ ಮಾಡಿ ಅಲ್ಲಿರುವಂತಹ ಎಲ್ಲ ಚಕ್ರಗಳನ್ನು ವಾಶ್ ಮಾಡಿ, ಯಾಕಂದರೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಬಂದು ಕೂತ್ಕೊಳ್ಳೋದು ನಮ್ಮ ದೇಹದ ಎಂಟು ಚಕ್ರಗಳಲ್ಲಿ, ಅದನ್ನೆಲ್ಲ ನಾವು ನೀಟಾಗಿ ವಾಶ್ ಮಾಡಿ ಮತ್ತು ಅವ್ರ ಸಬ್ಕಾನ್ಷಿಯಸ್ ಮೈಂಡನ್ನು ಈ ಒಂದು ನೆಗೆಟಿವ್ ನೆಗೆಟಿವ್ ಎನರ್ಜಿಯ ವಿರುದ್ಧವಾಗಿ ಹೋರಾಡುವಂಥ ಕೆಪಾಸಿಟಿಯನ್ನು ಆ ಒಂದು ಮೈಂಡ್ಗೆ ಕೊಟ್ಟು ಮತ್ತು ನಾವು ರೇಖಿಯನ್ನು ನಾವು ಹೇಳ್ಕೊಟ್ವಿ, ಅದನ್ನು ಅವರು ಕಂಟಿನ್ಯೂ ಮಾಡ್ತಾ ಹೋಗ್ತಾಯಿದ್ದಾರೆ.
ಹ್ಞೂ
ಮತ್ತು ನಾವು ತ್ರೀ ಮಂತ್ಸ್ ನಾವೇನು ಮಾಡ್ತೀವಿ, ಅದಕ್ಕೆ ಅವಶ್ಯಕತೆ ಇರುವಂತಹ ಸಿಂಬಲ್ಸನ್ನು, ಅದು ಕರುಣಾ ರೇಖಿನ, ರೈನ್ಬೋ ರೇಖಿನ ಅಥವಾ ಬೇರೆ ಉಸುಯಿ ರೇಖಿನ, ಯಾವ ಎನರ್ಜಿಯನ್ನು ಕೊಟ್ಟರೆ ಅವರು ಮೂರು ತಿಂಗಳಲ್ಲಿ ಅದರಿಂದ ಹೊರಗಡೆ ಬರ್ತಾರೆ ಅಂತ ನೋಡಿಕೊಂಡು ಆ ಎನರ್ಜಿಯನ್ನು ನಾವು ಕೊಡ್ತೀವಿ.
ಓಕೆ.
ಈಗ ತ್ರೀ ಅವರು ಮಾಡ್ಕೊಂಡೋಗಿ ಒಂದು ಟೂ ಆ್ಯಂಡ್ ಹಾಫ್ ಮಂತ್ಸ್ ಏನೋ ಆಗ್ತಾ ಬಂದಿದೆ.
ಹ್ಞೂ
ಈಗ ಆಲ್ಮೋಸ್ಟ್ ಅದು ಕ್ಲಿಯರ್ ಆಗ್ತಾ ಬಂದಿದೆ.
Okay okay.
ಇನ್ನು ಸ್ವಲ್ಪ ದಿನ ಮಾಡ್ಕೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಾವು ರೇಖಿ ಮಾಡ್ಕೊಡದೆ ಅಥವಾ ನಾವು ಹೇಳಿದ್ದನ್ನು ಫಾಲೋ ಮಾಡದೆ, ಅಥವಾ ನಾವು ಹತ್ತು ಟೈಮ್ ಹೇಳಿರ್ತೀವಿ, ಅವ್ರು ಎರಡು ಟೈಮ್ ಮೂರು ಟೈಮ್ ಮಾಡಿರ್ತಾರೆ, ಆ ಥರ ಮಾಡಿಬಿಟ್ಟು ಅರ್ಧಂಬರ್ಧ ಮಾಡಿ ಬಿಸಾಕಿದ್ರೆ ರಿಸಲ್ಟ್ ಅನ್ನೋದು ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಹೇಳ್ತೀವಿ ತ್ರೀ ಮಂತ್ಸು ವಾಟ್ಸಪ್ಪಲ್ಲಿ ಚಾಟಿಂಗಲ್ಲಿರಿ, ದಿನ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಹೇಳ್ತಾ ಇರಿ. ಯಾಕಂದ್ರೆ ತ್ರೀ ಮಂತ್ಸಲ್ಲಿ ನಿಮ್ಗೇನಾದರೂ ಆಗಿಲ್ಲ ಅಂದರೆ ನೆಕ್ಸ್ಟ್ ಕೊಡೋ ಟ್ರೀಟ್ಮೆಂಟು ಫ್ರೀ ಇರುತ್ತೆ, ಒಂದು ವರ್ಷ ಬಿಲ್ ವಾರಂಟಿ ಇರುತ್ತೆ ಅಂತ ಹೇಳ್ತೀವಿ. ಅದನ್ನು ನೂರಲ್ಲಿ ತೊಂಬತ್ತೈದು ಜನ ಉಪಯೋಗ ಮಾಡ್ಕೊತಾರೆ. ಇನ್ನು ಐದು ಜನ ಏನು ಮಾಡ್ತಾರೆ ಅಂದರೆ ಅವ್ರು ಹೋಗಿ ಬುಕ್ಕೇ ಮುಟ್ಟಿರೋದಿಲ್ಲ, ಅವರೇನು ಮಾಡ್ಕೊಂಡೇ ಇರೋದಿಲ್ಲ. ಯಾವಾಗಾದ್ರೂ ನಾವು ವೀಡಿಯೋ ನೋಡಿದಾಗ ಏನು ಮಾಡ್ತಾರೆ, ನಾವು ಹೋಗಿದ್ವಿ ನಮಗೇನು ಕ್ಲಿಯರ್ ಆಗಿಲ್ಲ, ಇದೆಲ್ಲ ಸುಳ್ಳು ವೇಸ್ಟು ಅಂತ ವಾದ ಮಾಡ್ತಾರೆ. ಅದನ್ನು ನಂಬಿ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡವರು ಹಂಡ್ರೆಡ್ ಪರ್ಸೆಂಟ್ ಹೊರಗಡೆ ಬರ್ತಾರೆ. ಯಾರು ಅರ್ಧಂಬರ್ಧ ಮಾಡಿಕೊಂಡು ಅದ್ರ ಮೇಲೆ ಗಮನವನ್ನು ಕೊಡೋದಿಲ್ವೋ ಅವ್ರಿಗೆ ಯಾವುದೇ ಕಾರಣಕ್ಕೂ ಅದು ಕ್ಲಿಯರ್ ಆಗೋದಿಲ್ಲ ಸರ್.
ಈ ವ್ಯಕ್ತಿಗೆ ನಾನು ನೀವು ಹೇಳ್ದಂಗೆ
ಈ ವ್ಯಕ್ತಿಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಗಿದೆ, ನೈಂಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ. ಈಗ ಗಡ್ಡೆ ಥರನ ಫೀಲ್ ಆಗೋದಾಗಲಿ ಅಥವಾ ನನಗೆ ಯಾರೋ ಕುತ್ತಿಗೆ ಹಿಚ್ಕ್ತಾ ಇದಾರೆ ಅನ್ನೋ ಫೀಲಿಂಗ್ ಆಗಲಿ, ಅದೆಲ್ಲ ಆಲ್ಮೋಸ್ಟ್ ಇವ್ರಿಗೆ ಕಮ್ಮಿ ಆಗಿದೆ, ರಿಸಲ್ಟ್ ಬಂದಿದೆ.
ಸೊ ಬೇಸಿಕಲಿ ಸ್ನೇಹಿತರೆ, ಭಾಳ ಜನರಿಗೆ ರೇಖಿ ಅಂದರೆ ಏನು ಅನ್ನೋದ್ರ ಬಗ್ಗೆ ಗೊತ್ತಿಲ್ಲದಿರಬಹುದು. ನಾವು ತುಂಬ ದಿನಗಳ ಹಿಂದೆ ಇದ್ರ ಬಗ್ಗೆ ಸುದೀರ್ಘವಾಗಿ ಮಾತಾಡಿದ್ವಿ. ಮತ್ತೊಂದು ಸಲ ನಾನು ನಿಮಗೆ ಹೇಳಬೇಕು ಅಂತಂದರೆ, ಈ ಮೂಢನಂಬಿಕೆ ಮತ್ತು ಇದರ ಹೊರತುಪಡಿಸಿ ನಾವು ಇದನ್ನು ಮಾತಾಡೋದಾದರೆ, ಬೇಸಿಕಲಿ ನಾವು ಕೂಡ ಒಂದು ಸುಪ್ರೀಂ ಎನರ್ಜಿ ಅಂತ ಏನಿದೆ ಆ ಎನರ್ಜಿಯ ಭಾಗ, ಮತ್ತು ನಮಗೆ ಶಕ್ ಸಿಗ್ತಿರೋಂಥ ಶಕ್ತಿ ಕೂಡ ಆ ಒಂದು, ನೀವು ಅದಕ್ಕೆ ದೇವ್ರು ಅಂತೀರಾ, ಅದಕ್ಕೆ ಸುಪ್ರೀಂ ಎನರ್ಜಿ ಅಂತೀರಾ, ಅದಕ್ಕೆ ನೀವು ಏನು ಅಂತೀರಾ ನೀವು ಅಂದ್ಕೊಳ್ಳಿ, ಬಟ್ ಆ ಎನರ್ಜಿಯನ್ನು ನಾವು ತಗೊಳ್ಳೋದು ಬೇಸಿಕಲಿ ಅಲ್ವಾ?
ತಗೋಬೇಕು
ತೊಗೊಂಡು ಅದನ್ನು ನಮ್ಮ ಒಳಿತಿಗೆ ಉಪಯೋಗಿಸ್ಕೊಳ್ಳೋದೇ ರೇಖೆಯ ಮೂಲತತ್ವ. ಸೊ ಅದನ್ನು ಅವರು ತುಂಬ ಸಲ ಹೇಳಿದ್ದಾರೆ. ಮತ್ತೊಂದು ಸಲ ನಾನು ಸುಮ್ಮನೆ ನಿಮ್ಮ ಅನುಕೂಲಕ್ಕೋಸ್ಕರ ರಿಪೀಟ್ ಮಾಡ್ತಾ ಇರೋದು, ಯಾವಾಗ ಅದನ್ನು ತೊಗೊಳಕ್ಕಾಗಲ್ವೋ ಈ ಥರ ಸಮಸ್ಯೆಗಳು ಉದ್ಭವ ಆಗ್ತವೆ ಮತ್ತು ಅದನ್ನು ಹೇಗೆ ತೊಗೊಳ್ಳೋದು ಅನ್ನೋದನ್ನು ಮೇಡಮ್ ಅವರು ಅವರ
ಹೇಳಿದ್ದೀನಿ ಸರ್, ಕ್ಲೀನಾಗಿ ಅದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದೀನಿ.
ಎಸ್ ಅದನ್ನು ಪ್ರತಿಯೊಬ್ಬ ಪೇಷಂಟ್ಸ್ ಕೂಡ ಅವ್ರು ಹೇಳ್ತಾರೆ ಅಲ್ವಾ?
ಹೌದು.
ಎಸ್. ಸೊ ಹಾಗೆ ನಾವು ಮಾತಾಡ್ತಾ ಇದ್ವಿ, ಒಬ್ಬ ವ್ಯಕ್ತಿ ಸೈನ್ಸ್ ಅಂದರೆ ವಿಜ್ಞಾನದ ಬಗ್ಗೆ ನಂಬಿಕೆ ಇದೆ, ಸ್ವತಃ ಒಬ್ಬ ಆಯುರ್ವೇದಿಕ್ ಡಾಕ್ಟರು, ಆದರೆ ಅವರ ಮನಸ್ಸಿನ ಮೇಲೆ ನೆಗೆಟಿವ್ ಎನರ್ಜಿಗಳ ಪ್ರಭಾವ ಆದಾಗ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮೇಡಮ್ ಹೇಳಿದರು ಮತ್ತು ಅದನ್ನು ಹೇಗೆ ಪರಿಹಾರ ಆಯಿತು ಅನ್ನೋದ್ರ ಬಗ್ಗೆ ಕೂಡ ಹೇಳಿದರು. ಈ ಥರ ಸಮಸ್ಯೆಗಳಿದ್ರೆ ದಯವಿಟ್ಟು ಡಾಕ್ಟರ್ ಭರಣಿ ರಾಜು ಅವ್ರನ್ನ ಸಂಪರ್ಕಿಸಿ. ಅವರು ಹೊಸಕೋಟೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಇದನ್ನು ಹೇಳಿದೆ ನಾನು. ಅವ್ರ ನಂಬರ್ ನಮ್ಮ ಸ್ಕ್ರೀನ್ ಮೇಲಿದೆ ಮತ್ತು ಕಮ್ಯುನಿಟಿ ಪೇಜಲ್ಲೂ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೂಡ ಇರುತ್ತೆ, ಕಮೆಂಟ್ ಬಾಕ್ಸಲ್ಲೂ ಇರುತ್ತೆ. ಆಸಕ್ತರು ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಡಾಕ್ಟರ್ ಭರಣಿ ರಾಜು ಅವ್ರ ಜೊತೆಗೆ ನಾವು ಕಳೆದ ಒಂದಷ್ಟು ದಿನಗಳಿಂದ ಎಪಿಸೋಡ್ ಮಾಡ್ತಾ ಇದ್ದೀವಿ. ಇವತ್ತೇ ನೀವು ಎಪಿಸೋಡ್ ನೋಡ್ತಾ ಇದ್ದರೆ ಕಳೆದ ಕೆಲವು ದಿನಗಳಿಂದ ಮಾಡ್ತಿರುವಂಥ ಎಲ್ಲ ಎಪಿಸೋಡ್ಗಳನ್ನ ನೋಡಿ ಮತ್ತು ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರು ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ, ಮತ್ತು ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಈ ಕುರಿತಾಗಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.